ಸ್ಕಿನ್ ಡಿಸೀಸಸ್, ಒಂದು ಸ್ವಲ್ಪ ಡಿಸೀಸಸ್ಗೆ ಆಯುರ್ವೇದಿಕ್ನಾಗ ಅದಕ್ಕೆ ನೀವು ಅಲೋಪತಿಕ್ ಹೋಗೋದಕ್ಕಿಂತ ಆಯುರ್ವೇದಿಕ್
ಲಕ್ಕೋ ಹೊಡೆದವ್ರಿಗೆ ಯಾವ ಥರ ಟ್ರೀಟ್ಮೆಂಟ್ ಅದ ಮೇಡಮ್ ಅದು?
ಹೋದವರಿಗೆ ನಾವು ಶಿರೋಧಾರ ಅಂತ ಮಾಡ್ತೀವಿ, ಆಮೇಲೆ ನಸ್ಯ ಮಾಡ್ತೀವಿ.
ನಮ್ಮ ಚಾನಲ್ಗೆ ಸ್ವಾಗತ. ನೀವು ನೋಡುತ್ತಿರುವುದು MBR real stories. ಇವತ್ತೊಂದು ಬಾಲ್ಕಿ ತಾಲೂಕದಲ್ಲಿ ಬಾತಂಬ್ರ ಅಂತೇಳಿ ಒಂದು ವಿಲೇಜ್ ಅದ. ಅಲ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಒಬ್ಬರು ಮೇಡಮ್ ಇದ್ದಾರೆ. ಆಯುರ್ವೇದಿಕ್ ಮದ್ದುಗಳು ಕೊಡ್ತಾರೆ. ಯಾವ ಯಾವ ಥರ ಮದ್ದು ಕೊಡ್ತಾರೆ ಅವರು, ಎದ್ರ ಎದ್ರ ಸಲುವಾಗಿ ಕೆಲಸ ಮಾಡ್ತಾವು, ಡಿಟೇಲಾಗಿ ಒಂದ್ಸಲ ಕೇಳಿ ಹೇಳ್ತೀನಿ ಬನ್ನಿ. ಮೇಡಮ್ ನಮಸ್ಕಾರ, ನಿಮ್ಮ ಪರಿಚಯ ಹೇಳಿ ಮೇಡಮ್.
ಹಾಂ ಹಾಂ ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅಪರ್ಣಾ ಅಂತ. ನಾನು ಆಯುಷ್ ವೈದ್ಯಾಧಿಕಾರಿ. ನಾನು ಗೌರ್ಮೆಂಟ್ ಜಾಬೂ ಮಾಡ್ತೀನಿ, ಹಾಗೆ ನಂದು private pure Ayurvedic sector practice ಮಾಡ್ತೀನಿ. ನಿಮ್ಮ ಜೊತೆ ಇವತ್ತು ನಾನು ಏನು ಶೇರ್ ಮಾಡ್ಕೋಬೇಕಂತೀನಿ ಅಂತಂದ್ರೆ, ಒಂದು ಸ್ವಲ್ಪ ಡಿಸೀಸಸ್ಗೆ ಆಯುರ್ವೇದಿಕ್ನಲ್ಲಿ ಭಾಳ ಚೆನ್ನಾಗಿ ಟ್ರೀಟ್ಮೆಂಟ್ ಇದೆ. ಸೊ ಅದಕ್ಕೆ ನೀವು ಅಲೋಪತಿಕ್ ಹೋಗೋದಕ್ಕಿಂತ ಆಯುರ್ವೇದಿಕ್ ಬಂದರೆ ಚೆನ್ನಾಗಿ ರಿಸಲ್ಟು ಇದೆ, ಕಡಿಮೆ ಖರ್ಚು ಇದೆ. ಹಾಗಾಗಿ ನೀವು ಇದಕ್ಕೆ ಪ್ರಿಫರ್ ಮಾಡ್ಬೇಕಂತ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಸ್ವಲ್ಪ ಡಿಸೀಸಸ್ ಬಗ್ಗೆ ಹೇಳ್ತೀನಿ. Skin diseases, for example psoriasis. ಸೋರಿಯಾಸಿಸ್ಗೆ ನಾನೇ ಒಂದೆರಡು ಪೇಷಂಟಿಗೆ ಟ್ರೀಟ್ಮೆಂಟ್ ಕೊಟ್ಟೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಅವ್ರು ಮತ್ತೆ ಇನ್ನೂ ಬೇರೆ ಪೇಷಂಟಿಗೆ ಹೋಗಿ ಹೇಳಿ ಅವರು ಇದು ಇವ್ರು ಮೇಡಮ್ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ನನಗೆ ಕ್ಯೂರ್ ಆಗಿದೆ, ನೀವು ತೊಗೊಳ್ಳಿ ಅಂತಂದು ಹೇಳಿದಾರೆ. ಹಾಗಾಗಿ ಪೇಷಂಟ್ ಬರ್ತಿದ್ದಾವೆ. ಅದ್ರ ಜೊತೆ ಮತ್ತು ವಿಟಿಲಿಗೋ ಅಂದ್ರೆ ತೊನ್ನು ಅಂತ ಹೇಳ್ತೀವಲ್ಲ, ಆ ಡಿಸೀಸ್, ಅದಕ್ಕೂ ನೀವು ಒಂದು ಸ್ವಲ್ಪ ರೋಗಗಳು ಹೆಂಗಿರ್ತಾವೆ ಅಂತಂದರೆ ನೀವು ಕ್ಯೂರ್ ಮಾಡ್ಬೋದು. ಒಂದು ಸ್ವಲ್ಪ ರೋಗಗಳು ಹೆಂಗಂತ ಅಂತಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ಬೋದು. ಈಗ ವಿಟಿಲಿಗೋ ಹೆಂಗಂತಂದ್ರೆ ಅದು ಸ್ಪ್ರೆಡ್ ಆಗಿದೆ ಇರ್ತದೆ, ಅದು ನೀವು ಮುಂದೆ ಇನ್ನೂ ಹೆಚ್ಚಿಗೆ ಆಗ್ಲಾರ್ದಂಗೆ ಥರ ಅದಕ್ಕೆ ನೀವು ಅಲ್ಲಿಗೆ ಸ್ಪ್ರೆಡ್ ಆಗ್ಲಾರ್ದಂಗೆ ಇದು ಮಾಡ್ಬೋದು, ತಡೆ ಹಿಡಿಬೋದು. ಮತ್ತು ಕ್ರಾನಿಕ್ ಡಿಸೀಸಸ್, ಕ್ರಾನಿಕ್ ಅಂತಂದರೆ ತುಂಬ ದಿನದಿಂದ ಇದಕ್ಕೆ ಬಳಲ್ತಿದ್ದವ್ರಿಗೆ ಅವರಿಗೆ ಎಲ್ಲನೂ ಇದಕ್ಕೆ ಟ್ರೀಟ್ಮೆಂಟ್ ಇದಾವೆ. ಫಾರ್ ಎಕ್ಸಾಂಪಲ್ ಪೈಲ್ಸ್, ಫಿಸ್ಟುಲಾ, ಇವಕ್ಕೆಲ್ಲ ಆಯುರ್ವೇದಿಕ್ನಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಇದೆ. ಈಗ ಭಾಳ ಜನ ಏನು ಅಂತಂದರೆ ಸ್ವಲ್ಪ ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಆಗಿ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಯ್ತಂದ್ರೆ ಡೈರೆಕ್ಟ್ ಅವ್ರು ಪೈಲ್ಸ್ ಇದೆ, ಅದಕ್ಕೆ ಆಪ್ರೇಷನ್ ಮಾಡ್ಕೋಬೇಕು, ಇದು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಅದು ಏನೂ ಅವಶ್ಯಕತೆಯೇ ಇಲ್ಲ, ಎಲ್ರಿಗೂ ಅದು ಪೈಲ್ಸ್ ಅಂತ ಇರೋದೇ ಇಲ್ಲ. ನೀವು ಬಂದುಬಿಟ್ಟು ಅದು ನೀವು ತೋರಿಸ್ಕೊಂಡ್ರಿ ಅಂತಂದ್ರೆ ಅವಾಗ ಗೊತ್ತಾಗುತ್ತೆ ನಿಮ್ಗೆ ಅದು ಪೈಲ್ಸ್ ಇದೆನಾ, ಫಿಶರ್ ಇದೆನಾ. ಈಗ ಯಾಕಂತಂದರೆ ಮಲಬದ್ಧತೆ ಈಗಿಂದು ಜನ್ರೇಷನ್ನಲ್ಲಿ ಸಿಕ್ಕಾಪಟ್ಟೆ ಜಂಕ್ ಫುಡ್ಸ್ ಅದೆಲ್ಲ ತಿನ್ನೋದ್ರಲ್ಲಿಂದ ಹೆಂಗಾಗ್ತದೆ ಅಂತಂದ್ರೆ ಮಲಬದ್ಧತೆ, ಜಾಸ್ತಿ ಡಯಟ್ ಫಾಲೋ ಮಾಡಲ್ಲ, ಆಮೇಲೆ ನಿದ್ದೆ ಸರಿ ಮಾಡಲ್ಲ. ಈಗಿನ ಮಕ್ಕಳು ಜಾಸ್ತಿ ಹೊತ್ತು ಮೊಬೈಲ್ ನೋಡ್ತಾರೆ, ರಾತ್ರಿ ಎಲ್ಲ ಕೂಡ್ತಾರೆ. ಇನ್ನು ಮನುಷ್ಯನಿಗೆ ಆಹಾರ ಎಷ್ಟು ಇಂಪಾರ್ಟೆಂಟ್ ಇದೆ ಅಷ್ಟೇ ನಿದ್ದೆನೂ ಇಂಪಾರ್ಟೆಂಟ್ ಇದೆ. ಸರಿ ನೀವು ನಿದ್ದೆ ಮಾಡಿದ್ರಿ ಅಂತಂದರೆ ಅದು ಡೈಜೆಷನ್ ಚೆನ್ನಾಗಾಗುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ನೀವು ಮೋಷನ್ ಕ್ಲಿಯರ್ ಆಗುತ್ತೆ. ನೀವು ಸರಿ ನಿದ್ದೆ ಮಾಡಲಿಲ್ಲ ಅಂತಂದ್ರೆ ಅದು ಮೋಷನ್ ಕ್ಲಿಯರ್ ಆಗಲ್ಲ. ಅದು ಮೋಷನ್ ಕ್ಲಿಯರ್ ಆಗ್ಲಾರ್ದಾಗ ಯಾವಾಗ ಏನಾಗುತ್ತೆ ಅಂತಂದ್ರೆ ನೀವು ಭಾಳ ಪ್ರೆಷರ್ ಹಾಕಿ ನೀವು ಮಾಡ್ತೀರಿ. ಪ್ರೆಷರ್ ಹಾಕಿ ಮಾಡೋದ್ರಲ್ಲಿಂದ ಏನಾಗ್ತದೆ ಅಂತಂದ್ರೆ ಆ ಜಾಗದಲ್ಲಿ ಪ್ರೆಷರ್ ಬಿದ್ದು ಉಬ್ಬಿದಂಗೆ ಆಗ್ತದೆ. ಅದಕ್ಕೆ ನಾವು ಪೈಲ್ಸ್ ಇದು ಅಂತೀವಿ. ಅದು ಫಸ್ಟ್ ಗ್ರೇಡ್ ಇತ್ತು ಅಂತಂದ್ರೆ ಏನಿಲ್ಲ, ನಾವು ಚೆನ್ನಾಗಿ ಬರೀ ಶಮನೌಷಧಿ ಅಂತ ಬರ್ತಾವೆ. ಶಮನೌಷಧಿ ಅಂತಂದರೆ ಅಲ್ಲೇ ಸಪ್ರೆಸ್ ಮಾಡೋದು. ಶೋಧನ ಅಂತಂದರೆ ವಿತ್ ರೂಟ್ ತೆಗ್ದು ಹಾಕೋದು. ಈ ಶಮನೌಷಧೀಸ್ ಫಾರ್ ಎಕ್ಸಾಂಪಲ್ ಅದು ಹಂಗೆ ಏನಾದರೂ ಇತ್ತು ಅಂತಂದ್ರೆ ನಾವು ಲ್ಯಾಕ್ಸಿಟಿವ್ ಕೊಡ್ತೀವಿ. ಅದ್ರ ಜೊತೆ ಏನು ಅಂತಂದರೆ ಮತ್ತು ಆಹಾರ ವಿಹಾರ. ಆಹಾರ ಅಂತಂದರೆ ನೀವು ಜಾಸ್ತಿ ಸೊಪ್ಪಿನ ಪದಾರ್ಥ, ಆಮೇಲೆ ಫ್ರೂಟ್ಸು ಅಂಥದ್ದೆಲ್ಲ ತೊಗೊಳ್ಳಿಕ್ಕೆ ಹೇಳ್ತೀವಿ. ಆಮೇಲೆ ಅವಾಯ್ಡ್ ಮಾಡೋಕೆ ಏನು ಅಂತಂದರೆ ಬದನೇಕಾಯಿ, ಯಾವ್ಯಾವ ನಮಗೆ ವಾತದ ಅಗ್ರಿವೇಟ್ ಆಗ್ತದೆ ಅಂಥ ತಿನಿಸುಗಳನ್ನ ನಾವು ಅವಾಯ್ಡ್ ಮಾಡ್ಲಿಕ್ಕೆ ಹೇಳ್ತೀವಿ. ಕಡಲೆಬೇಳೆ, ಹಾಲು, ಆಮೇಲೆ ಮೈದಾ, ಇವೆಲ್ಲ ಏನು ಮಾಡ್ತಾವಂತಂದ್ರೆ ಮನುಷ್ಯನಿಗೆ ಸರಿ ಮೋಷನ್ ಕ್ಲಿಯರ್ ಆಗಕ್ಕೆ ಇದು ಮಾಡಲ್ಲ, ತ್ರಾಸು ಕೊಡ್ತಾವೆ ಅವು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಮಸಾಲೆ ಪದಾರ್ಥ ಇಂಥದ್ದೆಲ್ಲ ಅವಾಯ್ಡ್ ಮಾಡಕ್ಕೆ ಹೇಳ್ತೀವಿ. ಅದಕ್ಕೆಲ್ಲನೂ ಚೆನ್ನಾಗಿ ಟ್ರೀಟ್ಮೆಂಟ್ ಇದೆ. ಆಮೇಲೆ ಕ್ರಾನಿಕ್ ಡಿಸೀಸಸ್, ಫಾರ್ ಎಕ್ಸಾಂಪಲ್ ಈಗ ಪ್ಯಾರಲೈಸಿಸ್ ಆದವರು, ಆಮೇಲೆ ವಾತ ರೋಗಗಳು, ಎಲ್ಲದಕ್ಕೂ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಇದೆ. ಸೊ ನಾನು ಕೊಟ್ಟಿದ್ದಂಥದ್ದು ಇದರಲ್ಲಿ ಆಮವಾತ, ಸಂಧಿವಾತ, ಅದ್ರ ಜೊತೆಗೆ ಪೈಲ್ಸ್, ಆಮೇಲೆ ಸ್ಕಿನ್ ಡಿಸೀಸಸ್, ಇವೆಲ್ಲದರಲ್ಲಿ ತುಂಬ ಚೆನ್ನಾಗಿ ನಾನು ಇದು ಮಾಡೀನಿ. ಸೊ ನೀವೆಲ್ಲ ಬಂದು ಇದು ಟ್ರೀಟ್ಮೆಂಟ್ ತೊಗೋಬೇಕಂತಂದು ಹೇಳಿ ನಂದು ವಿನಂತಿ.
ಮೇಡಮ್, ಸಪೋಸ್ ಫೈಲ್ಸ್ ಅಂತೀರಿ ಮೇಡಮ್, ಫೈಲ್ಸ್ ಎಷ್ಟು ದಿನದಾಗ ಕಡಿಮೆ ಆಗ್ಬೋದು ಮೇಡಮ್ ನಿಮ್ಮ ಹತ್ತಿರ?
ಪೈಲ್ಸ್ ಅದು ಡಿಪೆಂಡ್ ಅಪಾನ್ ಡಿಗ್ರಿ.
ಹ್ಞೂ ಹ್ಞೂ
ಹಾಂ, ನೀವು ಪೇಷಂಟ್ ಕಂಡೀಷನ್ ಹೇಗಿದೆ ಅದು ನೋಡಾದ್ಮೇಲೆ ಅದು ಫಸ್ಟ್ ಡಿಗ್ರಿ ಅದನ್ನ ಇದು ಇದೆನಾ, ಅದು ಪೊಸಿಷನ್ ಎಲ್ಲಿದೆ.
ಹ್ಞೂ ಹ್ಞೂ
ಈಗ ಹೇಳ್ತಿಲ್ಲ, ಇವಾಗ ಒಂದು ಸ್ವಲ್ಪ ಪೇಷಂಟ್ ಏನು ಮಾಡ್ತಾರೆ ಅಂತಂದ್ರೆ ಸಡನ್ ಅವ್ರಿಗೆ ಒಂದು ದಿನ ಎರಡು ದಿನ ಇದು ಆಯಿತು, ಕಾನ್ಸ್ಟಿಪೇಷನ್ ಆಯಿತು, ಸ್ವಲ್ಪ ಉಬ್ಬಿದಂಗೆ ಆಯ್ತು ಅಂದ್ರೆ ಅದು ಪೈಲ್ಸ್ ಅಂತಾರೆ. ಅದು ಪೈಲ್ಸ್ ಅಲ್ಲ ಅದು.
ಹ್ಞೂ ಹ್ಞೂ
ಹಾಂ, ಅಂಥದಕ್ಕೆ ನಾವು ಏನಿಲ್ಲ, ಸದ್ಯ ಒಂದು ಸ್ವಲ್ಪ ಟ್ಯಾಬ್ಲೆಟು, ಒಂದು ಸ್ವಲ್ಪ ಹಚ್ಕೊಳ್ಳಿಕ್ಕೆ ಒಂದು ಥೋಡೆ ಆಯಿಲ್ ಕೊಡ್ತೀವಿ, ಅದ್ರಲ್ಲಿಂದ ಕಡಿಮೆ ಆಗುತ್ತೆ ಅದು.
ಇದು ಮೇಡಮ್, ಲಕ್ವ ಹೊಡೆದವ್ರಿಗೆ ಯಾವ ಥರ ಟ್ರೀಟ್ಮೆಂಟ್ ಅದ ಮೇಡಮ್ ಅದು?
ಲಕೋ ಹೋದವರಿಗೆ ನಾವು ಶಿರೋಧರ ಅಂತ ಮಾಡ್ತೀವಿ, ಆಮೇಲೆ ನಸ್ಯ ಮಾಡ್ತೀವಿ.
ಹ್ಞೂ
ಯಾಕಂತಂದ್ರೆ ನಾವು ಅದು ಲಕೋ ಹೊಡಿಲಕ್ಕೆ ಕಾರಣ ಏನು ಅಂತಂದ್ರೆ ನರ ರೋಗಕ್ಕೆ ಸಂಬಂಧಪಟ್ಟಿದ್ದು ಇರ್ತದೆ ಅದು.
ಹ್ಞೂ ಹ್ಞೂ
ಹಾಂ, ನ್ಯೂರಲ್ ಡಿಫೆಕ್ಟ್.
ಹ್ಞೂ
ಸೊ ಅದು ನರರೋಗ ಅಂತಂದ್ರೆ ನಾಸಾ, ನಮ್ಮ ನಾಸಾಹಿ ಶಿರೋ ಇದು ತಲೆದು ನಾಸಾನೇ ಮೂಗಲಿಂದನೇ ತಲೆದು ಇದು ಹೆಡ್ ಅಂತಂದು ಕನ್ಸಿಡರ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಅದಕ್ಕೆ ನಸ್ಯಕರ್ಮ ಅಂತ ಮಾಡ್ತಾವೆ.
ಹ್ಞೂ ಹ್ಞೂ
ನಸ್ಯಕರ್ಮ ಮತ್ತು ಅದ್ರ ಜೊತೆಗೆ ಶಿರೋಧರ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಅವೆಲ್ಲ ಟ್ರೀಟ್ಮೆಂಟ್ ಮಾಡಿದರೆ ಅದಕ್ಕೆ ಪೇಷಂಟ್ ಕ್ಯೂರ್ ಆಗ್ತದೆ.
ಹ್ಞೂ ಹ್ಞೂ ನೀವು ಇಲ್ಲಿ ಹಾಸ್ಪಿಟಲಲ್ಲೇ ಮಾಡ್ತೀರಾ ಮೇಡಮ್, ನೀವು ಪ್ರೈವೇಟು?
ನಮ್ಮ ಹಾಸ್ಪಿಟಲ್ನಲ್ಲಿ ನನಗೆ ಅಷ್ಟು ಔಷಧಿ ಸಪ್ಲೈ ಇಲ್ಲ.
ಹ್ಞೂ
ನಾನು ನಂದು ಪ್ರೈವೇಟ್ ಸೆಕ್ಟರ್ನಲ್ಲಿ ಇದು ಮಾಡ್ತೀನಿ. ಗೌರ್ಮೆಂಟ್ ಸೆಕ್ಟರ್ನಲ್ಲಿ ಸ್ವಲ್ಪ ಇದಾವೆ ಔಷಧಿಗಳು, ಅದು ಎಷ್ಟಿದೆ ಅದ್ರ ಪ್ರಕಾರ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಗೌರ್ಮೆಂಟ್ ಸೆಕ್ಟರ್ನಲ್ಲಿ ಹೆಂಗಂತಂದರೆ ಈಗ ಅದರಲ್ಲಿ ಸ್ಪೆಷಲೈಸೇಷನ್ ಮಾಡಿದವ್ರಿಗೆ ಮಾತ್ರ ಅವೆಲ್ಲ ಸಪ್ಲೈ ಇರುತ್ತೆ. ಈಗ ನಮ್ಮ ಪ್ರೈಮರಿ ಲೆವೆಲ್ ನಾವು UG ಮಾಡಿದವ್ರಿಗೆ ಏನು ಅಂತಂದರೆ ಓನ್ಲಿ ಶಮನ ಔಷಧೀಸ್ ಇವೆಲ್ಲ ನಾವು ಮಾಡ್ಬೇಕಂತಂದರೆ ಅದಕ್ಕೆ ಒಂದು ಪಂಚಕರ್ಮ ಸೆಟಪ್ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ಅದೇ ಇದ್ರೆ ಮಾತ್ರ ಬರುತ್ತೆ, ಇಲ್ಲ ಅಂತಂದರೆ ಇಲ್ಲ ಇದು.
ಇನ್ನೊಂದು ಮೇಡಮ್, ಇದು ನೀವು ಅಂದಿರಲ್ಲ, ಫೈಲ್ಸ್ ಆಗಲಿ, ಇನ್ನೊಂದು ಏನದ ಅಂತಂದ್ರೆ ಲಕೋ ಹೊಡೆದವ್ರಿಗೆ ಒಂದೊಂದು ಪೇಷಂಟ್ಗೆ ಎಷ್ಟು ಎಕ್ಸ್ಪೆಂಡಿಚರ್ ಬರ್ಬೋದು ಮೇಡಮ್?
ಹ್ಞೂ ಹಾಂ,
ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ನಿಮ್ಗೆ ಅಂತ ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ನಿಮ್ಗೆ ಕಡಿಮೆ ಎಷ್ಟು ವ್ಯತ್ಯಾಸ?
ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಂತೂ ಈಗ ನೀವು ಪಂಚಕರ್ಮ ಸೆಟಪ್ ಎಲ್ಲ ಕಡೆ ಆಯುರ್ವೇದಿಕ್ ಇದು ಮಾಡಬೇಕು ಅಂತಂದು ತುಂಬ ಆಯುಷ್ ಬಗ್ಗೆ ಜಾಗೃತಿ ಮೂಡಿಸ್ತಿದ್ದಾರೆ.
ಹ್ಞೂ
ಅದ್ರ ಪ್ರಕಾರ ಈಗ ಒಂದೊಂದು ಹೆಲ್ತ್ ಸೆಂಟರ್ಗಳು ಅಪ್ಗ್ರೇಡ್ GAD ಅಂತ ಬರ್ತವೆ, ಗೌರ್ಮೆಂಟ್ ಆಯುರ್ವೇದಿಕ್ ಡಿಸ್ಪೆನ್ಸರೀಸ್.
ಹ್ಞೂ ಹ್ಞೂ
ಅದರ ಅಪ್ಪರ್ ವರ್ಷನ್ ಮತ್ತು ಅಲ್ಲೆಲ್ಲ ಹೋದರೆ ನೀವು ಪಂಚಕರ್ಮ ಯಾರ್ಯಾರು MD ಮಾಡಿದಾರೆ ಅವ್ರ ಕಡೆ ಟ್ರೀಟ್ಮೆಂಟ್ ಇದೆ. ಅಲ್ಲೆಲ್ಲ ಹೋದ್ರೆ ನಿಮಗೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ, ಅದಕ್ಕೆ ಇದು ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಪ್ರೈವೇಟ್ನಲ್ಲಿ ಹೋಗ್ತೀರಂತಂದ್ರೆ ಅಪ್ ಟು 10,000 ಅಷ್ಟೇ ಆಗುತ್ತೆ ಅದು, ಅದಕ್ಕಿಂತ ಜಾಸ್ತಿ.
ಹ್ಞೂ ಇಲ್ಲಿ ನಿಮ್ಮಲ್ಲಿ ಆಯುರ್ವೇದಿಕ್ ನಿಮ್ಮಲ್ಲಿ ಎಷ್ಟೈತೆ ಮೇಡಮ್?
ನನ್ನ ಹತ್ರ ಆಯುರ್ವೇದಿಕ್ OPD ಕೇಳ್ತಿದ್ರಿ.
ಹೌದು.
ಆಯುರ್ವೇದಿಕ್ OPD ನಾನು ಗೌರ್ಮೆಂಟ್ನಲ್ಲಿ ಒಂದು 15 to 20 ನೋಡ್ತೀನಿ, ನಾನು ಪ್ರೈವೇಟ್ನಲ್ಲಿ ಒಂದು 4 to 5 ಬರ್ತಾರೆ ಅದು.
ಹ್ಞೂ ಈಗ ಒಂದು ಪೇಷಂಟ್ ನಿಮ್ಮಲ್ಲಿ ಪ್ರೈವೇಟಾಗಿ ಸಪ್ರೇಟಾಗಿ ಬಂದು ತೋರಿಸ್ಕೋಬೇಕು ಒಂದು ಲಕ್ಷ ಹೊಡೆದವ್ರಿಗೆ ಅಂದ್ರೆ ಎಷ್ಟು ಖರ್ಚು ಬರ್ತದ ಅಂತ ಹೇಳಿ?
ಡಿಪೆಂಡ್ ಅಪಾನ್ ಕಂಡೀಷನ್ ಒಂದು 10ರಿಂದ 15 ಸಾವಿರ ಆಗ್ಬೋದು.
ಅಚ್ಚ ಅಚ್ಚ. 10ರಿಂದ 15 ಸಾವಿರ.
ಹಾಂ, ಅದಕ್ಕೆ ಹೆಂಗಂತಂದರೆ ನಾವು ಒಂದೇ ಸಾರಿ ಒಂದೇ ದಿನ ತೊಗೊಂಡ್ರೆ ಇದು ಆಗಲ್ಲ.
ಹ್ಞೂ
ಅದಕ್ಕೆಲ್ಲ ಶಿರೋಧರನೂ ಹೆಂಗಿರುತ್ತೆ ಅಂದ್ರೆ 7 ಡೇಸ್ ಟ್ರೀಟ್ಮೆಂಟ್ ಇರುತ್ತೆ ಅದು.
ಹ್ಞೂ ಹ್ಞೂ
ಅದು 7 ದಿವಸ ಮಾಡಬೇಕು ಅದು, ಮತ್ತು ಟೈಮಿಂಗ್ಸ್ ಇರುತ್ತೆ ಹಿಂಗೆ.
ಹ್ಞೂ ಹ್ಞೂ
ಅದು ಅದ್ರ ಜೊತೆ ನಸ್ಯಕರ್ಮ ಅದೆಲ್ಲ ಮಾಡೋಕ್ಕೆ ಅಷ್ಟು ಇದಾಗುತ್ತೆ.
ಮ್ಯಾಕ್ಸಿಮಮ್ ರಿಸಲ್ಟ್ ಎಷ್ಟು ದಿವಸದಾಗ ಗೊತ್ತಾಗ್ಬೋದು ಮೇಡಮ್?
ಸ್ಲೋ ಇದೆ ಇದರದ್ದು, ತುಂಬ ಸ್ಲೋ ಇದೆ, ಬಟ್ ಪರ್ಫೆಕ್ಟ್ ಇದು ಆಗುತ್ತಂತ ಇದು.
ಹಾಂ. ಹ್ಞೂ ಹ್ಞೂ ಒಂದು ತಿಂಗ್ಳದಾಗ ರಿಸಲ್ಟ್ ಗೊತ್ತಾಗ್ಬೋದು.
ಹ್ಞೂ ಹಾಂ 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 ಹಾಂ, ಗೊತ್ತಾಗ್ಬೋದು ಗೊತ್ತಾಗ್ಬೋದು.
ಓಕೆ ಮೇಡಮ್, ನಿಮ್ಗೆ ಯಾರು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಮೇಡಮ್ ನಿಮ್ಮ number hospital?
9880039681. Okay, welcome.
Okay, thank you madam.